ನಾನು ಇಷ್ಟೆಲ್ಲ ಲಾಗಿಗಿನ್ನ ಈ vlog ನನಗೆ ತುಂಬ ಇಷ್ಟ ಆಯಿತು. ಯಾಕೋ ಗೊತ್ತಿಲ್ಲ, ಇದು ತುಂಬ ನನಗೆ ಪರ್ಫೆಕ್ಟ್ ಅನ್ನಿಸ್ತು ನಾನು ಹೇಳೋದ್ರಲ್ಲಿ. ನಿಮ್ಗೆ ಏನಾದರೂ ಅನಿಸಿದರೆ ಕಮೆಂಟ್ಸ್ ಮಾಡಿ ಹೇಳಿ. ಅಯ್ಯಪ್ಪ, ಎಷ್ಟು ಭಯ, ಇಷ್ಟು ಭಯ ಆಗುತ್ತೆ ಅಂತ ನನ್ನ ಜೀವನದಾಗೆ ಹೆದ್ರಿಕೊಂಡಿರಲಿಲ್ಲ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆನೇ ನಾನು vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರ ಫ್ರೆಂಡ್ ಬಂದಿದ್ದರು, ಅವ್ರ ಕೊಲೀಗ್ಸು. ಅವ್ರಿಗೆ ಬೆಳಗ್ಗೆ ತಿಂಡಿಗೆ ರೆಡಿ ಮಾಡು ಅಂತ ನಮ್ಮ ಮನೆಯವ್ರು ಹೇಳ್ಬಿಟ್ಟು 8:30 ಕರ್ಕೊಂಡು ಬಂದುಬಿಡ್ತೀನಿ, ರೆಡಿ ಮಾಡಿ ಅಂತ ಹೇಳ್ಬಿಟ್ರು. ನನಗಂತೂ ಗಾಬರಿ ಗಾಬರಿ ಭಯ ಭಯ ಸ್ಟಾರ್ಟ್ ಆಗಿಬಿಡ್ತು. ಯಾಕಂದರೆ ನಾವು ಡೈಲಿ ಎಷ್ಟೇ ಪ್ರಾಕ್ಟೀಸಿಂದ ಅಡುಗೆ ಮಾಡ್ತಿದ್ರು, ಎಷ್ಟೇ ಪರ್ಫೆಕ್ಟಾಗಿ ಮಾಡಿದ್ರು, ಯಾರಾದರೂ ಬರ್ತಾರೆ ಅಂದರೆ ಸ್ವಲ್ಪ ಗಾಬರಿ ಆಗಿಬಿಡುತ್ತೆ, ಭಯ ಸ್ಟಾರ್ಟ್ ಆಗಿಬಿಡುತ್ತೆ. ಚೆನ್ನಾಗಾಗುತ್ತೋ ಇಲ್ಲೋ, ಹೆಂಗಾಗುತ್ತೋ ಏನೋ ಅಂಬೋದು ಒಂದು ಭಯ ಆಗಿಬಿಡ್ತೈತೆ. ಮತ್ತು ಟೈಮಿಗೆ ಸರಿಯಾಗಿ ಆಗುತ್ತೋ ಇಲ್ಲೋ, ಸ್ವಲ್ಪ ಲೇಟ್ ಆಯಿತು ಅಂತಂದ್ರೂ ಕಷ್ಟ ಆಗುತ್ತೆ. ಸ್ವಲ್ಪ ಬೇಗ ಮಾಡಿರೋ ತಣ್ಣಗಾಗ್ಬಿಡುತ್ತೆ. ಬರೋ ಟೈಮ್ಗೆ ಕರೆಕ್ಟಾಗಿ ಮಾಡಬೇಕು ಅನ್ನೋದೊಂದಿರುತ್ತೆ. ಹಂಗಾಗಿ ಬೆಳಗ್ಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಸ್ವಲ್ಪ ಚಪಾತಿ ಮತ್ತು ಕ್ಯಾಪ್ಸಿಕಮ್ ಕರಿ ಮಾಡ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಕರಿ ಮಾಡಲಿಕ್ಕೆ ನಾನು ಸ್ವಲ್ಪ ಬಾಣಲಿಯಲ್ಲಿ ಆಯಿಲ್ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಈರುಳ್ಳಿ ಮತ್ತು ಟೊಮೊಟೊ ಚೆನ್ನಾಗಿ ಫ್ರೈ ಮಾಡ್ಕೊಂಡೆ ನಾನು. ಫ್ರೈ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕಿದೆ. ಅದು ಕೂಡ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಅದಾದಮೇಲೆ ಸ್ವಲ್ಪ ಕೊಬ್ಬರಿ ಹಾಕಿದ್ದೀನಿ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಅದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡೆ. ಅದೆಲ್ಲ ಬಾಡಿದ ಮೇಲೆ ಅದಕ್ಕೆ ಸ್ವಲ್ಪ ಖಾರದ ಪುಡಿ ಮತ್ತು ಧನಿಯಾ ಪೌಡರು, ಮನೆಗೆ ಮಾಡಿರ್ತೀವಲ್ಲ ಸಾಂಬಾರು ಪೌಡರು, ಇಲ್ಲ ಚಿಕನ್ ಮಸಾಲ ಥರ ಹಾಕಿರೋ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಅರಶಿನ ಪುಡಿ ಮತ್ತು ಉಪ್ಪು ಎಲ್ಲದನ್ನು ಸೇರಿಸಿ ಅಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ತೀನಿ. ಅದು ಕೂಡ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಆಯಿಲಲ್ಲಿಯೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ತೀನಿ. ಅದು ಫ್ರೈ ಆಗಿದೆ ನೋಡಿ, ಈಗ ರೆಡಿ ಆಯಿತು ಅನ್ಬೇಕಾದ್ರೆ ನಾನು ಸ್ಟವ್ ಆಫ್ ಮಾಡಿ ಅದನ್ನು ಒಂದು ಕಡೆ ತಣ್ಣಗಾಗಲಿಕ್ಕೆ ಎತ್ತಿಡ್ತಾಯಿದ್ದೀನಿ. ಅದು ತಣ್ಣಗಾದಮೇಲೆ ಇನ್ನೊಂದು ಬಾಣಲಿಯಲ್ಲಿ ನಾನು ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕಿ ಸ್ವಲ್ಪ ನಾನು ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿನ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ಸ್ಕ್ವಯರ್ ಶೇಪಲ್ಲಿ. ಇದು ಸ್ವಲ್ಪ ಆಯಿಲ್ ಬಿಸಿ ಆದಮೇಲೆ ಇದನ್ನು ನಾನು ಎಣ್ಣೆಯಲ್ಲಿ ಹಾಕಿ ಸ್ವಲ್ಪ ಅದು ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಆನಿಯನ್ ಸ್ವಲ್ಪ ಮೊದಲು ಹಾಕ್ತಾಯಿದ್ದೀನಿ, ಕ್ಯಾಪ್ಸಿಕಮ್ಮು ಆಮೇಲೆ ಹಾಕ್ತಾಯಿದ್ದೀನಿ. ಆನಿಯನ್ ಸ್ವಲ್ಪ ಲೇಟ್ ಆಗುತ್ತೆ, ಹಾಗಾಗಿ ಸ್ವಲ್ಪ ಮೊದಲು ಹಾಕಿ ಅದನ್ನು ಸ್ವಲ್ಪ ಅವು ಬಿಡಿ ಬಿಡಿ ಆಗೋವರೆಗೂ ಫ್ರೈ ಮಾಡ್ಕೊಂಡೆ. ಅದಾದಮೇಲೆ ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಕೂಡ ಒಂದು 2-3 ಮಿನಿಟ್ಸ್ ಒಳಗೆ ಅದು ಕೂಡ ಸ್ವಲ್ಪ ಸಾಫ್ಟ್ ಆಗುತ್ತೆ. ಅದು ಸ್ವಲ್ಪ ಜಾಸ್ತಿ ಸಾಫ್ಟ್ ಆಗೋದು ಬೇಡ, ಮತ್ತು ಮಸಾಲೆಯಲ್ಲಿ ಅದು ಸ್ವಲ್ಪ ಕುದಿಬೇಕು, ಅದಕ್ಕೋಸ್ಕರ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ತಾರನ ಅದು ಸ್ವಲ್ಪ ಫ್ರೈ ಆಗ್ತಾ ಇರುತ್ತೆ. ಈ ಕಡೆ ನಾನು ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದು ತಣ್ಣಗಾಗಿದೆ. ಆ ತಣ್ಣಗಾದಮೇಲೆ ಅದನ್ನು ಮಿಕ್ಸಿಗೆ ಹಾಕಲಿಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಅದರಲ್ಲೇ ಸ್ವಲ್ಪ ನೀರನ್ನು ನಾನು ಅದೇ ಬಾಣಲಿಯಿಂದ ಸೇರಿಸ್ತಾ ಇದ್ದೀನಿ. ಅದನ್ನು ಈಗ ಗ್ರೈಂಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ನಂದು ಕ್ಯಾಪ್ಸಿಕಮ್ಮು ಮತ್ತು ಆನಿಯನ್ ಕೂಡ ಸ್ವಲ್ಪ ಸಾಫ್ಟ್ ಆಗಿದ್ದಾವೆ. ಇದನ್ನು ಕೂಡ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಮತ್ತು ಅದೇ ಬಾಣಲಿಯಲ್ಲಿ ಒಗ್ಗರಣೆ ಹಾಕಲಿಕ್ಕೆ ರೆಡಿ ಆಗುತ್ತೆ ಅಂತ. ಈಗ ಅದೇ ಬಾಣಲಿಯಲ್ಲಿ ಮತ್ತೆ ಒಂದು ಸ್ಪೂನು, ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕ್ತಾಯಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಮತ್ತು ಸ್ವಲ್ಪ ಮಸಾಲ ಸಾಮಾನು.
ಹಾಕ್ತಾಯಿದ್ದೀನಿ. ಅವನ್ನ ಸ್ವಲ್ಪ ಆಯಿಲಲ್ಲೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ನಂದು ಮಡಿಕೆ ಆಗಿರೋದ್ರಿಂದ ಓಲ್ ಒಂಥರ ಮಧ್ಯದಾಗೆ ಓಲ್ ಇದ್ದಂಗೆ ಇರುತ್ತೆ, ಅಲ್ಲೇ ಸ್ವಲ್ಪ ಆಯಿಲ್ ಕುಂತಿರುತ್ತೆ. ಸ್ವಲ್ಪ ಆಯಿಲ್ ಹಾಕಿದ್ದೀನಿ ಅಂತ ಅನಿಸುತ್ತೆ ನಿಮಗೆ, ಸ್ವಲ್ಪ ಮೀಡಿಯಮಾಗೆ ಹಾಕಿರ್ತೀನಿ. ಆದ್ರೂ ಆಯಿಲ್ ಸ್ವಲ್ಪ ಕಡಿಮೆನೇ ತಿನ್ನೋದು ನಾನು. ಅದಾದಮೇಲೆ ಅದಕ್ಕೆ ಸ್ವಲ್ಪ ಅದು ಮಸಾಲೆ ಎಲ್ಲ ಫ್ರೈ ಆದಮೇಲೆ ನಾನು ಅದಕ್ಕೆ ಕರಿಬೇವು ಹಾಕಿದೆ. ಕರಿಬೇವು ಕೂಡ ಸ್ವಲ್ಪ ಚಟ್ಪಟ್ ಅಂದ ತಕ್ಷಣ ನಾನು ಮಸಾಲೆ ರುಬ್ಬಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದೇ ಸರಿ ನೀರು ಹಾಕ್ಬಿಟ್ಟು ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಯಾಕಂದರೆ ಆಲ್ರೆಡಿ ಮಸಾಲ ಫ್ರೈ ಆಗಿದೆ, ಅದು ಹಸಿ ವಾಸನೆ ಹೋಗೋದೇ ನೆಸಿಟಿಲ್ಲ. ಆಲ್ರೆಡಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿದ್ವಲ್ಲ, ಹಾಗಾಗಿ ನಾನು ಒಂದೇ ಸರಿ ನೀರು ಕೂಡ ಸೇರಿಸ್ಬಿಟ್ಟು ಅದನ್ನು ಎಲ್ಲದನ್ನು ಹಾಕಿ ಕುದಿಸ್ತಾ ಇದ್ದೀನಿ. ಸ್ವಲ್ಪ ಕುದಿ ಬರಲಿ, ಅದು ಒಂದು ಕುದಿ ಬಂದಾದಮೇಲೆ ಇದಕ್ಕೆ ನಾವು ಎಲ್ಲದನ್ನು ಸೇರಿಸ್ಬೇಕಾಗುತ್ತೆ. ನೋಡಿ ಈಗ ಕುದಿ ಬಂದಿದೆ. ಈಗ ಕುದಿ ಬಂದಾದಮೇಲೆ ನಾನು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಲ್ಲ ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ, ಅದು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಿಮಗೆ ಗ್ರೇವಿ ಎಷ್ಟು ತಿಕ್ ಬೇಕೋ ಅಷ್ಟನ್ನು ನೀವು ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಇದು ನಾನು ಸ್ವಲ್ಪ ಚಪಾತಿಗೆ ಕರಿ ಥರ ಬೇಕು ಅಂತ ನಾನು ಸ್ವಲ್ಪ ಮೀಡಿಯಮಾಗಿ ಮಾಡ್ತಾಯಿದ್ದೀನಿ ನಾನು. ಇದು ಎಲ್ಲದನ್ನು ಹಾಕಿಬಿಟ್ಟು ಈಗ ಉಪ್ಪು ಕೂಡ ಹಾಕಿಬಿಟ್ಟು ಸ್ವಲ್ಪ ಪ್ಲೇಟ್ ಮುಚ್ಚಿ ಒಂದು ಕುದಿ ಬಂದುಬಿಟ್ರೆ ಈಗ ಬೇಗ ಸಾಫ್ಟ್ ಆಗಿಬಿಡುತ್ತೆ. ಇದನ್ನು ಕ್ಯಾಪ್ಸಿಕಮ್ ಕರಿ ಏನು ಲೇಟ್ ಆಗೋದಿಲ್ಲ, ಬೇಗ ಬೇಗ ಆಗಿಬಿಡುತ್ತೆ. ಇದು ನೋಡಿ ಕುದೀತಾ ಇದೆ. ಗ್ರೇವಿ ನಿಮಗೆ ಎಷ್ಟು ಅದಕ್ಕೆ ಬೇಕೋ ಅಷ್ಟು. ಇದ್ರ ಮೇಲೆ ನೀವು ಇದ್ದಾಗ ಸ್ವಲ್ಪ ಉಪ್ಪು ಮತ್ತು ಗರಂ ಮಸಾಲ ಇದ್ದರೆ ಗರಂ ಮಸಾಲ ಹಾಕ್ಕೋಬೋದು ನಿಮಗೆ ಬೇಕಂದರೆ. ಮತ್ತು ಕಸ್ತೂರಿ ಮೆಂತೆ ಇದ್ದರೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ನನ್ನ ಮಸಾಲ ರೆಡಿ ಆಯಿತು, ನಂದು ಗ್ರೇವಿ ರೆಡಿ ಆಯಿತು. ಸ್ವಲ್ಪ ಸಿಮ್ಮಲ್ಲೇ ಒಂದು 3-4 ಮಿನಿಟ್ಸ್ ಹಾಗೆ ಬಿಡಬೇಕು ಅದನ್ನು. ಅದಕ್ಕೋಸ್ಕರ ನಾನು ಬೇರೆ ಕಡೆ ಹಿಂದ್ಗಡೆಗೆ ಎತ್ತಿಟ್ಟೆ, ಟೈಮ್ ಆಗೋದಿಲ್ಲ ಅಂತ. ಹಿಂದ್ಗಡೆ ಸಣ್ಣ ಸ್ಟವ್ ಇರುತ್ತಲ್ಲ, ಸಣ್ಣ ಉರಿ ಇರುತ್ತಲ್ಲ, ಅದರಲ್ಲಿ ಎತ್ತಿಟ್ಟು ಈಗ ಮುಂದ್ಗಡೆಗೆ ಇನ್ನೊಂದು ಪಲ್ಯ ಮಾಡಲಿಕ್ಕೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಸ್ವಲ್ಪ ಸಾಸಿವೆ ಜೀರಿಗೆ ಕರಿಬೇವು ಹಾಕಿ ಸ್ವಲ್ಪ ಚಟ್ಪಟ್ ಅಂದ ತಕ್ಷಣ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ. ಅದು ಕೂಡ ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದಮೇಲೆ ನಾನೀಗ ಟೊಮೊಟೊ ಕೂಡ ಸೇರಿಸ್ತಾ ಇದ್ದೀನಿ. ಟೊಮೊಟೊ ಕೂಡ ಸ್ವಲ್ಪ ಸಾಫ್ಟ್ ಆಗಲಿ. ಟೊಮೊಟೊ ಸಾಫ್ಟ್ ಆದಮೇಲೆ ಇದು ನಾನು ಹೀರೆಕಾಯಿ ಪಲ್ಯ ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಪಲ್ಯ ಥರ ಅಂದರೆ ಅದು ಕರಿ ಥರ ಮಾಡಿದ್ದೀನಿ, ಹೀರೆಕಾಯಿನ ಡ್ರೈ ಥರ ಮಾಡ್ತಾಯಿದ್ದೀನಿ, ಗೊಜ್ಜು ಥರ. ಹಂಗಾದರೆ ಎರಡು ಕಾಂಬಿನೇಷನ್ ಚೆನ್ನಾಗಾಗುತ್ತೆ. ಎರಡು ಗ್ರೇವಿ ಥರ ಮಾಡಿರೋನು ಸೆಟ್ಟಾಗಲ್ಲ, ಒಂದು ಗ್ರೇವಿ ಇದ್ದರೆ ಒಂದು ಡ್ರೈ ಇದ್ದರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹೀರೆಕಾಯಿನ ನಾನು ಸ್ವಲ್ಪ ಡ್ರೈ ಥರ ಮಾಡೋಣ ಅಂತ ನಾನು ಪಲ್ಯ ಮಾಡ್ತಾಯಿದ್ದೀನಿ. ಹೀಗೆ ಹೀರೆಕಾಯಿ ಕೂಡ ಹಾಕಿ ಆಯಿಲಲ್ಲೇ ಸ್ವಲ್ಪ ಚೆನ್ನಾಗಿ ಬಾಡಿಸ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ನಾವು ಉಪ್ಪು ಅರಿಶಿನ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಯಾಕಂದರೆ ಸ್ಟಾರ್ಟಿಂಗ್ಗೆ ಉಪ್ಪು ಅರಿಶಿನ ಹಾಕ್ಬಿಟ್ರೆ ಜಾಸ್ತಿ ನೀರು ಬಿಟ್ಕೊಳುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಆಯಿಲಲ್ಲಿ ಒಂದು 2-3 ಮಿನಿಟ್ಸ್ ಫ್ರೈ ಆದಮೇಲೆ ನಾನು ಇದು ಉಪ್ಪು ಮತ್ತು ಅರಿಶಿನ ಹಾಕಿದೆ. ಉಪ್ಪು ಅರಿಶಿನ ಹಾಕಿದ ಮೇಲೆ ನಾನು ಸ್ವಲ್ಪ ಖಾರದ ಪುಡಿ ಮತ್ತು ಗೂರೆಳ್ಳು ಪುಡಿ ಮತ್ತು ನಾನು ಸಾಂಬಾರು ಇದು ಏನಪ್ಪ ಅನ್ನೋ ಪಲ್ಯದ ಪುಡಿ ಮಾಡಿರ್ತೀನಲ್ಲ, ಆ ಪಲ್ಯದ ಪುಡಿ ಒಂದು ಸ್ಪೂನ್ ಹಾಕಿದ್ದೀನಿ. ಅದು ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ನೋಡೋಕ್ಕೂ ಒಂಥರ ಗೊಜ್ಜು ಥರ ಇರುತ್ತೆ, ಡ್ರೈ ಥರ ಇರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅದು ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಇದಕ್ಕೆ ನೀರು ಹಾಕಿಲ್ಲ ನಾನು, ಅದರಲ್ಲೇ ನೀರು ಬಿಟ್ಕೊಳತ್ತಲ್ಲ, ಅದೇ ನೀರಲ್ಲೇ ಸ್ವಲ್ಪ ಹಾಗೆ ಫ್ರೈ ಮಾಡ್ತಾ ಇರೋಣ. ಇದು ಕೂಡ ಹೀರೆಕಾಯಿ ಕೂಡ ಬೇಗ ಸಾಫ್ಟ್ ಆಗುತ್ತೆ, ಇದು ಕೂಡ ಲೇಟ್ ಆಗೋದಿಲ್ಲ. ಒಂದು 5-10 ಮಿನಿಟ್ಸ್ ಒಳಗೆ ಪಲ್ಯ ಕೂಡ ರೆಡಿ ಆಗಿಬಿಡುತ್ತೆ ನಮ್ಮದು. ನೋಡಿ, ಒಂದು ಸ್ವಲ್ಪ ಹೊತ್ತು ಒಂದು ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸ್ 6 ಮಿನಿಟ್ಸ್ ಎತ್ತಿಟ್ಬಿಟ್ರೆ ಈಗ ಪಲ್ಯ ನೋಡಿ ಪೂರ್ತಿ ಆಯಿಲೆಲ್ಲ ಮೇಲ್ ಬಿಟ್ಕೊಂಡಿರುತ್ತಲ್ಲ, ಆವಾಗ ನಮ್ಮದು ಪಲ್ಯ ರೆಡಿ ಆಯಿತು ಅನ್ನೋ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ. ಈಗ ಹಿಂದೆಗಡೆ ಅದು ಪಲ್ಯ ಕೂಡ ನಮ್ಮದು ಕರಿ ಕೂಡ ರೆಡಿಯಾಗಿತ್ತು, ಕ್ಯಾಪ್ಸಿಕಮ್ ಕರಿ ಕೂಡ ರೆಡಿಯಾಗಿಬಿಟ್ಟಿದೆ. ಅದಾದಮೇಲೆ ಈಗ ನಾನು ಚಪಾತಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. 2 ಪಲ್ಯ ಆಗಿಬಿಟ್ಟು ನಮ್ಮದು. ಈಗ ಚಪಾತಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಟೈಮ್ ನೋಡ್ತಾಯಿದ್ದೀನಿ, ಟೈಮ್ ಬೇರೆ ಆಗ್ತಾೈತೆ ನನಗೆ ಅವ್ರು ಬರ್ತಾರೆ ಅನ್ನೋದೊಂದು, ಮತ್ತು ಚಪಾತಿ ಸಾಲದು ಬರ್ತಾವ ಜಾಸ್ತಿ ಆಗ್ತಾ, ಅದು 3 ಮೆಂಬರ್ಸ್ ಅಂತ 4 ಮೆಂಬರ್ಸ್ ಆಗಿದ್ದಾರೆ ಅಂತ ಹೇಳಿದ್ರು. ಮತ್ತು ನಮ್ಮ ಮನೆಯವ್ರು ಫೋನ್ ಮಾಡಿ ಮತ್ತು ಚಪಾತಿ ಸಾಲದು ಬರ್ತಾವೇನೋ ಅಂತ ನಾನು ಚಪಾತಿ ಮಾಡಿ ಆದಮೇಲೆ ಮತ್ತೆ ನಾನು ಅವಲಕ್ಕಿ ತಿಂಡಿ ಮಾಡೋಣ ಅಂತ ರೆಡಿ ಮಾಡಬೇಕು. ಅದಕ್ಕೆ ಕೂಡ ಈಗ ಬೇಗ ಬೇಗ ಚಪಾತಿ ಮಾಡಿ ಎತ್ತಿಡ್ತಾಯಿದ್ದೀನಿ. ನಾವು ಅವ್ರು ಬರೋ ಅಷ್ಟೊತ್ತಿಗೆ 2 ಕಂಪ್ಲೀಟ್ ಆಗಬೇಕು ಅನ್ನೋದು ಇದರಿಂದ ಸ್ವಲ್ಪ ಭಯದಿಂದಲೇ ನಾನು ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಎಲ್ಲ ಕಂಪ್ಲೀಟ್ ಆದವು. ಕಂಪ್ಲೀಟ್ ಆದಮೇಲೆ ನಾನೀಗ ಅವಲಕ್ಕಿ ತಿಂಡಿ ರೆಡಿ ಮಾಡೋಕ್ಕೆ ನಾನು ಅವಲಕ್ಕಿ ತಿಂಡಿ ಕೂಡ ಮಾಡ್ತಾಯಿದ್ದೀನಿ. ಇದು ಅಡುಗೆ ಎಲ್ಲ ಮಾಡಿದ ಮೇಲೆ ಮತ್ತು ಅಡುಗೆ ಮನೆಯೂ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ನಾವು ಜಲ್ದಿ ಜಲ್ದಿ ಮಾಡಬೇಕು ಅಂತಂದರೆ ಮತ್ತು ತುಂಬ ಗಲೀಜಾಗ್ಬಿಡುತ್ತಲ್ಲ, ಅದಕ್ಕೋಸ್ಕರ ಅಡುಗೆ ಮನೆಯೂ ಆವಾಗ ಬೇಗ ಬೇಗ ತಿಂಡಿ ಮಾಡಿ ಅವ್ರು ಬರೋದ್ರೊಳಗೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಮೀಡಿಯಮ್ ಅವಲಕ್ಕಿ ತಗೊಂಡಿದ್ದೀನಿ. ಅವಲಕ್ಕಿ ಕೂಡ ಅವಲಕ್ಕಿ ತಿಂಡಿ ಮಾಡೋದು ಸಾಮಾನ್ಯ ಎಲ್ಲರೂ ಮ್ಯಾಕ್ಸಿಮಮ್ ಒಂದೇ ಥರ ಮಾಡ್ತಾರೆ, ಅದೇನು ಡಿಫ್ರೆಂಟಾಗಿ ಏನು ಇರೋದಿಲ್ಲ. ಸ್ವಲ್ಪ ಅವಲಕ್ಕಿ ತಿಂಡಿ ಮಾಡಬೇಕಂದ್ರೆ ಅದಕ್ಕೆ ಗೊಜ್ಜು ಸ್ವಲ್ಪ ಜಾಸ್ತಿ ಇತ್ತು ಅಂದರೆ ಸ್ವಲ್ಪ ಅವಲಕ್ಕಿ ಚೆನ್ನಾಗಿರುತ್ತೆ, ಚೆನ್ನಾಗಿ ಬರುತ್ತೆ. ಮತ್ತು ಅವಲಕ್ಕಿ ನೆನೆಸೋದ್ರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಂದರೆ ಮೆತ್ತಾಗ್ಬಿಡುತ್ತೆ ಮತ್ತು ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ನಾನು ಅವಲಕ್ಕಿನ ಸ್ವಲ್ಪ ತೊಳೆದ್ಬಿಡ್ತೀನಿ, ಒಂದೆರಡು ಮೂರು ಸರಿ ತೊಳೆದ್ಬಿಟ್ರೆ ಸಾಕು. ಅವಲಕ್ಕಿ ತೊಳೆದು ನೀರೆಲ್ಲ ಬಸ್ದ್ಬಿಟ್ಟು ಇಟ್ಬಿಟ್ರೆ ಅದು ಪೂರ್ತಿ ಹಳ್ಳಿಕೆ ಬಿಡುತ್ತೆ ಅವಲಕ್ಕಿ, ಆವಾಗ ಚೆನ್ನಾಗಿರುತ್ತೆ. ಫ್ರೈ ಮಾಡಿದಾಗ ಅವಲಕ್ಕಿ ತಿಂಡಿ ಮಾಡಿದಾಗ ಅವಲಕ್ಕಿ ಎಲ್ಲ ಬಿಡಿ ಬಿಡಿಯಾಗಿ ಚೆನ್ನಾಗಿ ಬಂದಿರುತ್ತೆ. ಅವಲಕ್ಕಿಗೂ ಸಾಸಿವೆ ಜೀರಿಗೆ ಹಾಕಿ ಎಣ್ಣೆ ಹಾಕಿ ಸ್ವಲ್ಪ ಉದ್ದಿನಬೇಳೆ ಕಡಲೆಬೇಳೆ ಹಾಕಿ ಫ್ರೈ ಮಾಡಿ ಕರಿಬೇವು ಹಾಕಿ ಅದು ಕೂಡ ಮತ್ತು ಟೊಮಟೊ ಹಸಿಮೆಣ್ಸಿನ್ಕಾಯಿ ಈರುಳ್ಳಿ ಎಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೂ ಕೂಡ ಈಗ ಇದೆಲ್ಲ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಶಿನ ಪುಡಿ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಗೊಜ್ಜು ರೆಡಿಯಾಗಿಬಿಡುತ್ತೆ. ಗೊಜ್ಜು ರೆಡಿ ಆದಮೇಲೆ ಈಗ ಅವಲಕ್ಕಿನ ಸ್ವಲ್ಪ ಸೇರಿಸೋಣ, ಎಷ್ಟು ಬೇಕಷ್ಟು. ಅದಕ್ಕೆ ತಿಂಡಿಗೆ ಏನೇ ಆಗಲಿ ಸ್ವಲ್ಪ ಮೇಲ್ಗಡೆ ನಿಂಬೆಹಣ್ಣು ಹಾಕಿಬಿಟ್ರೆ ಅದು ತಿಂಡಿ ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅದು ಅವಲಕ್ಕಿ ತಿಂಡಿ ನೋಡಿ ಮಿಕ್ಸ್ ಮಾಡಾದಮೇಲೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ನಿಂಬೆಹಣ್ಣು ಹಾಕಿಬಿಟ್ರೆ ಅವಲಕ್ಕಿ ತಿಂಡಿನೂ ಮಸ್ತಿರುತ್ತೆ, ಚೆನ್ನಾಗೇ ಬಂದಿತ್ತು ಟೇಸ್ಟ್ ಕೂಡ.
ಚೆನ್ನಾಗಿತ್ತು. ಬಂದರು ಅವ್ರು. ಬಂದಾದಮೇಲೆ ಊಟಕ್ಕೆಲ್ಲ ತಿಂಡಿಗೆಲ್ಲ ಕೊಟ್ಟೆ. ತಿಂಡಿ ಎಲ್ಲ ಕೊಟ್ಟಾದಮೇಲೆ ತಿಂಡಿ ತಿಂದು ಹೋದರು. ನಾನು ಅದನ್ನೆಲ್ಲ ಶೂಟ್ ಮಾಡ್ಕೊಂಡಿಲ್ಲ, ಯಾಕಂದರೆ ನಾನು ವೀಡಿಯೋ ಮಾಡೋದು ಇನ್ನೂ ಯಾರಿಗೂ ನಾನು ಹೇಳೇ ಇಲ್ಲ. ನಮ್ಮ ಮನೆಗೆ, ನಮ್ಮ ಮಕ್ಕಳಿಗೆ, ನಮ್ಮ ಮನೆಯವರಿಗೆ ಬಿಟ್ಟರೆ ಬೇರೆ ಯಾರಿಗೂ ಹೇಳೇ ಇಲ್ಲ ನಾನು. ಸುಮ್ಮನೆ ಒಂದು ಲೆವೆಲ್ ಬಂದ ಮೇಲೆ ಬೇರೆಯವ್ರಿಗೆಲ್ಲ ಹೇಳಬೇಕು, ಅಲ್ಲಿವರೆಗೂ ಹೇಳ್ಬಾರ್ದು ಅಂತ ನಾನು ಸುಮ್ಮನೆ ಆಗಿಬಿಟ್ಟೆ. ಯಾಕಂದರೆ ಫಸ್ಟ್ ಟೈಮ್ ಮಾಡಿದಾಗ ಸುಮ್ಮನೆ ಒಂಥರ ಜನ ಎಲ್ಲ ಒಂಥರ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿರು, ಒಂಥರ ಹೇಳೋಕ್ಕೆ ಸ್ಟಾರ್ಟ್ ಮಾಡಿರು, ಏನೇನೋ ಅನ್ನೋಕ್ಕೆ ಸ್ಟಾರ್ಟ್ ಮಾಡಿರು. ನಾನು ಹೋದರೆ ಒಂಥರ ನೋಡೋ ಲೆವೆಲ್ಲೇ ಬೇರೆ ಥರ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಮೊದಲನೇ ಚಾನಲ್ಲೇ ಕ್ಲೋಸೇ ಮಾಡಿಬಿಟ್ಟೆ ನಾನು, ಅದು ಡಿಲೀಟೇ ಮಾಡೋಗ್ಬಿಟ್ಟೆ ನಾನು. ಯೂಟ್ಯೂಬೇ ಸ್ಟಾಪ್ ಮಾಡಿಬಿಟ್ಟು ನೆಕ್ಸ್ಟ್ ವೀಡಿಯೋ ಸ್ಟಾರ್ಟ್ ಮಾಡಿದಾಗ ನಾನು ಇದನ್ನು ಯಾರಿಗೂ ನಾನು ಪಬ್ಲಿಕ್ ಮಾಡೇ ಇಲ್ಲ, ಯಾರಿಗೂ ಹೇಳೇ ಇಲ್ಲ. ಸುಮ್ಮನೆ ಹೇಳ್ಬಾರ್ದು, ಒಂದು ಲೆವೆಲಿಗೆ ಬಂದಾದಮೇಲೆ ಹೇಳೋಣ ಅಂತ ನಾನು ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟೆ. ಯಾರಾನ ನೋಡಿರೂ ಒಂಥರ ಅನಿಸುತ್ತೆ, ಕಸಿ ಬಿಸಿ ಅನಿಸುತ್ತೆ. ಅದ್ರ ಬಗ್ಗೆ ಏನಾರು ಕೇಳಿರು ಒಳ್ಳೇದು ಕಮೆಂಟ್ಸ್ ಹೇಳಿದ್ರೆ ಚೆನ್ನಾಗಿ ಅನಿಸುತ್ತೆ. ಬೇರೆ ಬೇರೆ ಕಮೆಂಟ್ಸ್ ಹೇಳಿದ್ರೆ ಒಂಥರ ನಮ್ಗೆ ಒಂಥರ ಬೇಜಾರು ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಹೇಳೋಕ್ಕೆ ಹೋಗಲಿಲ್ಲ. ಅವರೆಲ್ಲ ಹೋದಾದಮೇಲೆ ಈ ನನ್ನ ಮಗಳು cold coffee ಮಾಡಿಕೊಡು ಅಂತ ಹೇಳ್ತಾಯಿದ್ಲು. ನಾನು ಒಂದು ಶಾರ್ಟ್ಸ್ ವೀಡಿಯೋ ಹಾಕಿದ್ದೆ, ಅದಕ್ಕೋಸ್ಕರ ಅದೇ ಥರ ನನಗೂ ಮಾಡಿಕೊಡು ಅಂತ ಹೇಳಿದ್ಲು. ಈಗ ಅವ್ರು ಹೋದ್ಮೇಲೆ ನಾನು ಅವಳಿಗೆ ಇದು ಮಾಡಿಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಕ್ಕರೆ ಮತ್ತು ಸ್ವಲ್ಪ ಇದು ಮಾಡೋದು ಕೂಡ ತುಂಬ ಈಸಿನೇ. ಇದು ಒಂದು 3 ಸ್ಪೂನು ನಾನು ಬ್ರೂ ಕಾಫಿ ಪೌಡರ್ ಹಾಕಿದರೆ ಒಂದು 6 ಸ್ಪೂನಷ್ಟು ನಾನು ಸಕ್ಕರೆ ಹಾಕಿ ಮತ್ತು ಒಂದು 3 ಸ್ಪೂನಷ್ಟು ಬಿಸಿ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪೂರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ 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 ಅದು ಚೆನ್ನಾಗಿ ಈ ಥರ ಪೇಸ್ಟ್ ಥರ ಬರುತ್ತೆ. ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಅವಳಿಗೆ ತಿಂಡಿ ಲೇಟ್ ಆಗುತ್ತೆ ಅಂತ ಅವಳಿಗೆ ತಿಂಡಿ ಕೊಟ್ಟೆ ನಾನು. ತಿಂಡಿ ತಿಂದು ನಾನು ಅಷ್ಟೊತ್ತಿಗೆ ನಾನು ತಿಂಡಿ ಎಲ್ಲ ಕಂಪ್ಲೀಟ್ ಆದಮೇಲೆ ನಾನು ಇದನ್ನು ರೆಡಿ ಮಾಡಿಕೊಡ್ತೀನಿ, cold coffee ಮಾಡಿಕೊಡ್ತೀನಿ ಅಂತ ಹೇಳಿದೆ. ಈಗ ಅದು ಪೂರ್ತಿ ನೋಡಿ ರೆಡಿ ಆಗಿಬಿಡ್ತು. ಪೂರ್ತಿ ಈ ಥರ ಗಟ್ಟಿ ಪೇಸ್ಟ್ ಥರ ನೊರೆ ನೊರೆ ಗಟ್ಟಿ ಬಂದುಬಿಡುತ್ತೆ, ತುಂಬ ಗಟ್ಟಿ ಬರುತ್ತೆ. ಇದನ್ನು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಎಷ್ಟು ದಿನ ಬೇಕಾದ್ರೂ ಇಟ್ಕೊಂಡ್ರೂ ನಡೆಯುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ಅದನ್ನೆಲ್ಲ ಪೂರ್ತಿ ಒಂದು ಸ್ಪೂನು 2 ಸ್ಪೂನು ಹಾಕಿಬಿಟ್ರೆ ಅದು ಕಾಫಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಜವಾಗೂ ನಾವು ಬೆಳಗ್ಗೆ ಕಾಫಿ ಟೀ ಎಂಬುದು ಅಭ್ಯಾಸನೇ ಇಲ್ಲ. ಆದರೆ ಈ ಥರ ಕಾಫಿ ನಾನು ಒಂದ್ಸರಿ ಮಾಡಿಟ್ಟೆ ಅಂದರೆ ಇದು ಕಂಪ್ಲೀಟ್ ಖಾಲಿ ಆಗೋವರೆಗೂ ಬಿಡೋದಿಲ್ಲ, ಆ ಥರ ಕುಡಿತಾನೆ ಇರ್ತೀವಿ, ಆ ಥರ ಅಭ್ಯಾಸ ಆಗಿಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ. ಅದ್ರ ಮೇಲ್ಗಡೆ ತಣ್ಣನೆ ಹಾಲು ಹಾಕ್ಬಿಟ್ರೆ ಕಾಫಿ ಡೇಯಲ್ಲೆಲ್ಲ ಸಿಗುತ್ತಲ್ಲ ಆ ಥರನೇ cold coffee ಮಸ್ತಿರುತ್ತೆ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಅಲ್ಲೇ ಅಂದರೆ ಕಾಫಿ ಡೇಗೆ ಹೋದರೆ ತುಂಬ ಇದೊಂದು 200 150 ರುಪೀಸ್ ಏನೋ ಇರುತ್ತೆ. ಆದರೆ ನಮ್ಮ ಮನೆಯಲ್ಲೇ ಸಿಂಪಲಾಗಿ ಒಂದು 5 ರೂಪಾಯಲ್ಲೇ ಆರಾಮಾಗಿ ಮಾಡ್ಕೋಬೋದು ಇದನ್ನು. ತುಂಬ ಚೆನ್ನಾಗಿರುತ್ತೆ, ಈಸಿಯಾಗೂ ಇರುತ್ತೆ. ನಾವೇನೋ ಫುಲ್ ಮಿಕ್ಸಿ ಹಾಕಬೇಕು, ಒಜೆ ಅನ್ನೋದಿಲ್ಲ. ಸುಮ್ಮನೆ ಕೈಯಾಗ ಸುಮ್ಮನೆ ಮಿಕ್ಸಿ ಇದು ಸ್ಪೂನ್ ತಗೊಂಡು ಹಿಂಗೆ ತಿರುತ್ತಾ ಇದ್ದರೆ ತಿರುತ್ತಾ ಇದ್ದರೆ ಅದು ಆರಾಮಾಗಿ ಈಸಿಯಾಗಿ ಆಗಿಬಿಡುತ್ತೆ. ಅದನ್ನು ಮಾಡಿಕೊಟ್ಟೆ, ಅದನ್ನು ನಾನು ಕುಡಿದೆ. ಅದು ಕಂಪ್ಲೀಟ್ ಆದಮೇಲೆ ಸ್ವಲ್ಪ ನಂದು ಕಿಚನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಎಲ್ಲ ಅವ್ರು ಬಂದಾಗ ಸ್ವಲ್ಪ ಎಲ್ಲ ಮಾಡಿಟ್ಟಿರ್ತೀನಲ್ಲ, ಆ ಅಡುಗೆ ಎಲ್ಲ ಪೂರ್ತಿ ನಾನು ಬೇರೆದ್ರಾಗ ಹಾಕಿಬಿಟ್ರೆ ಚೆನ್ನಾಗಿ ಅನಿಸುತ್ತೆ. ಯಾಕಂದರೆ ದೊಡ್ಡ ದೊಡ್ಡ ಬಾಣಲಿಯಲ್ಲೆಲ್ಲ ಮಾಡಿರ್ತೀನಿ, ಅದನ್ನು ಹಾಗೆ ಉಳಿಸ್ಬಿಟ್ರೆ ಸ್ವಲ್ಪ ದೊಡ್ಡ ದೊಡ್ಡದು ಹಾಗೆ ಇಡ್ಬೇಕು ಅನಿಸುತ್ತೆ.
ಎಲ್ಲಕ್ಕೆ ಎಷ್ಟು ಉಳಿದಿರುತ್ತೆ ಅಷ್ಟನ್ನು ಮಾತ್ರ ಬೇರೆದ್ರಾಗಿಟ್ಟು ಇನ್ನು ಬೇರೆದೆಲ್ಲ ತೆಗೆದು ಬೇರೆದಕ್ಕೆ ಹಾಕ್ಬಿಡ್ತೀನಿ. ಕಿಚನೆಲ್ಲ ಕ್ಲೀನ್ ಮಾಡಿದೆ. ಸ್ವಲ್ಪ ಅನ್ನ ಉಳಿದಿತ್ತು, ಅದು ನಮ್ಮದು ಇಲ್ಲಿ ನಮ್ಮ ಓನರ್ ಮನೆಯದು ನಾಯಿ ಮರಿ ಹಾಕ್ಬಿಟ್ಟೈತೆ. ಆ ಮರಿಗೆ ಹೋಗಿ ಹಾಕೋಣ ಅಂತ ಹಾಕ್ತಾಯಿದ್ದೆ. ಯಾಕಂದರೆ ಪಾಪ 6 ಮರಿ ಹಾಕ್ಬಿಟ್ಟಿತ್ತು, ಅದಕ್ಕೆ ಎಷ್ಟು ಊಟ ಆದರೂ ಸಾಲದು, ಪಾಪ ಸಣ್ಣಕ್ಕಾಗ್ಬಿಟ್ಟಿತ್ತು. ಅದಕ್ಕೆ ಸ್ವಲ್ಪ ಅನ್ನ ಇದ್ದರೆ ಅದಕ್ಕೆ ಸ್ವಲ್ಪ ಹಾಲು ತಂದು ಕೊಟ್ಟಾದಮೇಲೆ ಅದು ಬಿಸಿ ಹಾಲು ಅದಕ್ಕೆ ಸ್ವಲ್ಪ ಹಾಕ್ಬಿಟ್ರೆ ತಿಂತೈತಲ್ಲ ಅಂತ ಕಲ್ಸ್ಕೊಂಡು ಹೋಗಿ ಕೊಟ್ಟು ಬಂದೆ. ಅದಾದಮೇಲೆ ಸ್ವಲ್ಪ ನಮ್ಮ ಪಾತ್ರೆಗಳು ಕ್ಲೀನ್ ಮಾಡ್ಕೊಳೋದು, ಆದರೆ ನಾನು ಹೊರಗಿಡ್ತೀನಿ, ನನಗೆ ಹೆಲ್ಪ್ ಮಾಡೋರು ಬರ್ತಾರೆ, ಅವ್ರಿಗೆ ಮಾಡಿಕೊಡ್ತಾರೆ. ಸ್ವಲ್ಪ ನಾನು ತೊಳ್ಕೊಳೋ ಸ್ವಲ್ಪ ಇರ್ತವೆ, ಎಲ್ಲದನ್ನು ನಾನು ಅವ್ರ ಮೇಲೆ ಡಿಪೆಂಡ್ ಆಗೋಲ್ಲ. ಸ್ವಲ್ಪ ಈಗ ಲೋಟ ಆ ಥರ ಚೆಂಬುಗಳೆಲ್ಲ ಸ್ವಲ್ಪ ನಾನೇ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ ಮನೆಗೆ ಒಳಗೆ ನಾನೇ ಕ್ಲೀನ್ ಮಾಡ್ಕೊಂಡ್ರೆ ಸಮಾಧಾನ. ಅದು ಬೇರೆ ಸಿಂಕು ಎಲ್ಲ ಕ್ಲೀನ್ ಮಾಡ್ಕೋಬೇಕಲ್ಲ, ಹಂಗಾಗಿ ನನಗೆ ಬೇಕಾಗಿರೋ ಮತ್ತು ಗ್ಲಾಸ್ ಐಟಮ್ ಅವೆಲ್ಲ ಇರ್ತಾವಲ್ಲ, ಸ್ವಲ್ಪ ಅವನ್ನೆಲ್ಲ ಬೇರೆಯವ್ರಿಗೆ ಕೊಡೋದಿಲ್ಲ. ಸುಮ್ಮನೆ ಒಡೆದಾಕ್ಬಿಟ್ರೆ ನಮಗೆ ಲಾಸು ಅಂತ. ಯಾಕಂದರೆ ಅವರು ಫಾಸ್ಟ್ ಫಾಸ್ಟ್ ತೊಳಿತಿರ್ತಾರೆ, ಫಾಸ್ಟ್ ಫಾಸ್ಟ್ ಕೆಲಸ ಮಾಡ್ತಿರ್ತಾರೆ, ಅವ್ರು ಬೇರೆ ಬೇರೆ ಮನೆಗೆ ಹೋಗ್ಬೇಕಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಒಂದೊಂದು ಸರಿ ಎಷ್ಟೋ ಸರಿ ಒಡೆದೋಗ್ಬಿಟ್ಟವೆ, ಅದಕ್ಕೆ ಸುಮ್ಮನೆ ನಮಗೆ ಲಾಸ್ ಆಗುತ್ತಲ್ಲ ಅಂತ ಬೇರೆಯವ್ರನ್ನ ಬ್ಲೇಮ್ ಮಾಡೋದಕ್ಕಿಂತ ನಾವೇ ಆರಾಮಾಗಿ ತೊಳ್ಕೊಬೋದಲ್ಲ, ನೀಟು ಆಗ್ತವೆ, ಕ್ಲೀನು ಆಗುತ್ತೆ, ನಾವು ಸ್ವಲ್ಪ ಕೆಲಸ ಮಾಡಿದಷ್ಟು ಆಗುತ್ತೆ ಅನ್ನೋ ದೃಷ್ಟಿಯಿಂದ ಸ್ವಲ್ಪ ಮ್ಯಾಕ್ಸಿಮಮ್ ನನಗೆ ಬೇಕಾದವು ನಾನೇ ತೊಳ್ಕೊಳ್ತೀನಿ. ಅದಾದಮೇಲೆ ನನ್ನ ಮಗಳು ಸ್ವಲ್ಪ ಊರಿಂದ ಬಂದಿದ್ಲಲ್ಲ, ಕರ್ಕೊಂಡು ಬಂದಿದ್ವಿ, ಹಂಗಾಗಿ ಅವಳು ಸ್ವಲ್ಪ ಲಗೇಜ್ ಭಾಳ ಇತ್ತು. ಆ ಲಗೇಜಿನ ಜೋಡಿಸೇ ಇಲ್ಲ ನಾನು, ಸುಮ್ಮನೆ ಒಂದು ಕಡೆಗೆ ಎತ್ತಿಟ್ಬಿಟ್ಟಿದ್ದೀನಿ. ಅದಾದಮೇಲೆ ಸ್ವಲ್ಪ ಬಟ್ಟೆಗಳೆಲ್ಲ ತೊಳೆಯೋದು, ಸ್ವಲ್ಪ ಅಲ್ಲ, ಅವಳು ಎಷ್ಟು ದಿನ ತಗೊಂಡೋಗಿಲ್ಲ ಅಷ್ಟು ಬಟ್ಟೆ ತೊಳಿಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ದಿನ ಸ್ವಲ್ಪ ಸ್ವಲ್ಪ ಅನ್ನಂಗೆ ಇವತ್ತು ಒಂದೆರಡು ಬಕೆಟ್ ಬಟ್ಟೆಗಳು ಸ್ವಲ್ಪ ಚೆನ್ನಾಗಿ ಬಿಸಿ ನೀರು ಹಾಕಿ ನೆನೆ ಇಟ್ಟು ತೊಳೆದು ಒಣಗಾಕ್ತಾಯಿದ್ದೀನಿ. ಅದು ಬೇರೆ ಈಗ ಮಳೆ ಬೇರೆ ಇಟ್ಕೊಬಿಟ್ಟೈತೆ, ಬಿಸಿಲು ಬೇರೆ ಬರ್ತಾಯಿಲ್ಲ, ತಂಪಿರೋದ್ರಿಂದ ಅದು ಒಣಗೋದು ಕಷ್ಟ. ಗಾಳಿ ಅಂದರೆ ನಿಜವಾಗ್ಲೂ ಅದು ಎಂಥ ಗಾಳಿ ಬರ್ತೈತೆ ಅಂದರೆ ನಿಜವಾಗ್ಲೂ ನಮ್ಮ ಬಟ್ಟೆ ನಮ್ಮ ಮೈ ಮೇಲೆ ಇರೋಲ್ಲ, ಅಷ್ಟು ಹಾರೋಗ್ತವೆ ಅನ್ನಂಗಿರುತ್ತೆ. ಮತ್ತು ನಮ್ಮ ಕೂದಲು ಕೂಡ ನಮ್ಮ ತಲೆ ಮೇಲೆ ಇರೋಲ್ಲ, ಆ ಲೆವೆಲಿಗೆ ಚಿಲ್ಲಪಲ್ಲಿ ಆಗ್ತಾ ಇರ್ತವೆ. ಅಷ್ಟು ಗಾಳಿ ಅಂದರೆ ಅಷ್ಟು ಗಾಳಿ. ಆ ಕ್ಲಿಪ್ಪು ಕೂಡ ಮೇಲೂ ಹಾಕಬೇಕು ಕೆಳಗೂ ಹಾಕಬೇಕು, ಅಷ್ಟು ಕಿತ್ಕೊಂಡು ಹೋಗೋಂಥ ಗಾಳಿ ಬರ್ತಾ ಇರುತ್ತೆ ನಿಜವಾಗ್ಲೂ. ಆಷಾಢದ ಗಾಳಿ ಜಾಸ್ತಿ ಅಂತ ಹೇಳ್ತಾರೆ, ಆದರೆ ಈ ಲೆವೆಲಿಗೆ ಜಾಸ್ತಿ ಅಂತ ನಿಜವಾಗ್ಲೂ ಈ ಸರಿಯೇ ನನಗೆ ಗೊತ್ತಾಗಿದ್ದು. ಬಟ್ಟೆ ಒಣಗೋದು ಕಷ್ಟ, ಬಟ್ಟೆ ಒಣಗಾಕೋದು ಕಷ್ಟ, ಹೊರಗೆ ಅಡ್ಡಾಡೋದು ಕಷ್ಟ, ಹಂಗಾಗ್ಬಿಟ್ಟೈತೆ ಈಗಂತೂ. ಅವನ್ನೆಲ್ಲ ಸ್ವಲ್ಪ ಜಾಸ್ತಿ ಬಟ್ಟೆ ಇದ್ದು ಇವತ್ತೊಂದು ಎರಡು ಬಟ್ಟೆ, ಇನ್ನೂ ಒಂದು ವಾರ ತೊಳೆದ್ರೂ ಅವು ಕಂಪ್ಲೀಟ್ ಆಗಲ್ಲ, ಅಷ್ಟೊಂದು ಬಟ್ಟೆ ಇದ್ದಾವೆ. ಅವನ್ನೆಲ್ಲ ತೊಳೆದು ಒಣಗಾಕಿ ಬಂದ ಮೇಲೆ ಅವಳು ಮತ್ತೆ ನನಗೆ ಅಮ್ಮ ಏನಾದ್ರು ಸ್ನ್ಯಾಕ್ಸ್ ಮಾಡಿಕೊಡು ಅಂತ ಅಂದ್ಲು. ಹಂಗಾಗಿ ಸ್ವಲ್ಪ ಹೆಲ್ತಿ ಥರ ಏನಾದರೂ ಮಾಡೋಣ ಅಂತ ನಾನು ಶೇಂಗಾ ಬೀಜ ನೆನೆ ಇಟ್ಟಿದ್ದೆ, ಶೇಂಗಾ ಬೀಜದ ಚಾಟ್ ಮಾಡೋಣ ಅಂತ. ಸ್ವಲ್ಪ ಅವ್ರಿಗೆ ಎಷ್ಟೇ ಊಟ ಏನೇ ಕೊಟ್ಟರು ಸ್ವಲ್ಪ ಈ ಥರ ಚಾಟ್ಗಳೇ ಇಷ್ಟನೇ ಆಗುತ್ತೆ. ಸ್ವಲ್ಪ ಚಿಕ್ಕವ್ರು ತಿನ್ನೋಕೆ ಅವ್ರಿಗೆ ಸ್ವಲ್ಪ ಅವೇ ಜಾಸ್ತಿ, ಅದಕ್ಕೆ ಸ್ವಲ್ಪ ಅದು ಹೆಲ್ತಿಯಾಗಿರಲಿ ಅನ್ನೋ ದೃಷ್ಟಿಯಿಂದ ನಾನು ಶೇಂಗಾ ಬೀಜದ್ದಾದರೆ ಸ್ವಲ್ಪ ಹೆಲ್ತಿ ಇರುತ್ತಲ್ಲ. ಈಗ ಹಾಸ್ಟ್ಲಾಗಿದ್ದು ಇಷ್ಟು ವರ್ಷ ಹೆಲ್ತಿ ಇರೋದಿಲ್ಲ, ಏನಿಲ್ಲ, ಅವ್ರಿಗೆ ಏನೇನೇನು ತಿನ್ನಿಸುತ್ತೋ ಅದು ಎಲ್ಲ ಹಂಗೆ ತಿನ್ಕೊಂಡಿರ್ತಾರೆ. ಸ್ವಲ್ಪ ಹೆಲ್ತಿ ಫುಡ್ ಕಡಿಮೆ ಆಗಿಬಿಟ್ಟಿರುತ್ತೆ ಅವ್ರಿಗೆ. ಸ್ಕಿನ್ನು ಮತ್ತು ಕೂದಲು ಹೇರ್ ಫಾಲು ಎಲ್ಲ ಜಾಸ್ತಿ ಇದಾಗಿ ಸ್ವಲ್ಪ ಅದಕ್ಕೆ ಸ್ವಲ್ಪ ಪ್ರೋಟೀನ್ ಥರ ಬರಲಿ ಅನ್ನೋ ದೃಷ್ಟಿಯಿಂದ ಈಗ ಒಂದು ತಿಂಗಳು ಮನೆಯಲ್ಲಿರ್ತಾಳೆ, ಒಂದು ತಿಂಗಳು ಸ್ವಲ್ಪ ಹೆಲ್ತ್ ಚೆನ್ನಾಗಾಗಲಿ ಅನ್ನೋ ದೃಷ್ಟಿಯಿಂದ ಸ್ವಲ್ಪ ಎಲ್ಲ ಹೆಲ್ತ್ಗೆ ಏನೇನು ಬೇಕೋ ಆ ಥರ ಮಾಡ್ಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ಶೇಂಗಾ ಬೀಜದ ಮಾಡೋಣ ಅಂತ ಮಾಡಿದೆ. ಶೇಂಗಾ ಬೀಜ ನೆನೆ ಇಟ್ಟು ಒಂದು 4 ಅವರ್ಸ್ ನೆನೆ ಇಟ್ಟರೆ ಅದು ಬೇಗ ನೆಂದು ಹೋಗ್ತವೆ. ನೆಂದಾದಮೇಲೆ ಅದನ್ನು ಸ್ವಲ್ಪ ಬಾಯ್ಲ್ ಆಗಕ್ಕೆ ಇಟ್ಟಿದ್ದೀನಿ. ಬಾಯ್ಲ್ ಆದಮೇಲೆ ಸ್ವಲ್ಪ ಈರುಳ್ಳಿ, ಟೊಮೊಟೊ ಎಲ್ಲ ಕಟ್ ಮಾಡ್ಕೊಳ್ಳೋಣ. ಟೊಮೊಟೊ ಅಂದರೆ ಒಳಗಿರೋ ಪಲ್ಪ್ ಇರುತ್ತಲ್ಲ, ಅದು ಬೀಜಗಳು ತಿಳಿ ಅದೆಲ್ಲ ಸ್ವಲ್ಪ ಚಾಟ್ಸ್ಗೆಲ್ಲ ಅದನ್ನು ತೆಗೆದು ಮಾಡಿದರೆ ಚೆನ್ನಾಗಿ ಕಟ್ ಮಾಡಿರಿ, ಇಲ್ಲಾಂದರೆ ನೀರು ನೀರು ಬಿಟ್ಕೊಂಡು ಒಂಥರ ಗಜಿಬಿಜಿ ಆದಂಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅದ್ರ ಒಳಗಿರೋದೆಲ್ಲ ತೆಗೆದ್ಬಿಟ್ಟು ಬರೀ ದಪ್ಪ ಇದು ಬರುತ್ತಲ್ಲ ಅದನ್ನು ಮಾತ್ರ ಕಟ್ ಮಾಡಿ ಇಟ್ಕೊಂಡಿರ್ತೀನಿ. ಮತ್ತು ಕ್ಯಾರೆಟು ಎಲ್ಲದನ್ನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ ಅದು ಅಷ್ಟೊತ್ತಿಗೆ ಅದು ಶೇಂಗಾ ಬೀಜ ಎಲ್ಲ ಪೂರ್ತಿ ಬಾಯ್ಲ್ ಆಗುತ್ತೆ. ಈಗ ಬಾಯ್ಲ್ ಆಗಿದೆ, ಅದನ್ನು ಸ್ವಲ್ಪ ನೀರಲ್ಲಿ ಬಸ್ದುಬಿಟ್ಟಿದ್ದೀನಿ. ನೀರು ಬಸಿದು ಈಗ ಒಂದರಲ್ಲಿ ಸೋಸ್ಬಿಟ್ಟು ಒಂದು ಬೋಗಣಿಯಲ್ಲಿ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಚಾಟ್ ಮಸಾಲ, ಜೀರಿಗೆ ಮಸಾಲ, ಜೀರಿಗೆ ಪೌಡರು ಮತ್ತು ಪೆಪ್ಪರ್ ಪೌಡರು ಮತ್ತು ಚಿಲ್ಲಿ ಪೌಡರು ಹಾಕ್ತಾಯಿದ್ದೀನಿ. ಸ್ವಲ್ಪ ನಿಂಬು ಹಾಕಿ ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಲ್ಲಿ ಹಾಸ್ಟೆಲಲ್ಲಿ ಸಪ್ಪೆ ಊಟ ತಿಂದು ತಿಂದು ಸ್ವಲ್ಪ ಖಾರ ಹಾಕಿರು ಖಾರ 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 ಅಂತ ಇರ್ತಾಳೆ ಪಾಪ. ಅದು ಸ್ವಲ್ಪ ಖಾರನೇ ಆಗ್ತಾಯಿಲ್ಲ ಅವಳಿಗೆ, ಹಂಗಾಗ್ಬಿಟ್ಟಿದೆ. ಆ ಕಡೆ ಎಲ್ಲ ಸ್ವಲ್ಪ ಸಪ್ಪೆ ಊಟ ಸ್ವಲ್ಪ ತಿನ್ನೋದವ್ರು, ಹಂಗಾಗಿ ನಾನು ಸ್ವಲ್ಪ ಹಾಕಿರೂ ಖಾರ ಅನಿಸುತ್ತೆ ನಮಗದು ಮಾಮೂಲಿ ಅನ್ಸಿರು ಅವಳಿಗೆ ಪಾಪ ಜಾಸ್ತಿ ಖಾರ ಆಗ್ತಾಯಿರುತ್ತೆ. ಅದಕ್ಕೆ ಮ್ಯಾಕ್ಸಿಮಮ್ ಸ್ವಲ್ಪ ಕಡಿಮೆನೇ ಹಾಕೋಣ ಅಂತ ಮಾಡ್ತಾಯಿದ್ದೀನಿ. ಆದ್ರೂ ಅದು ಖಾರ ಅನಿಸುತ್ತೆ ಅವಳಿಗೆ. ಅದಕ್ಕೆ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ, ಕ್ಯಾರೆಟ್ ತುರಿ, ಟೊಮೊಟೊ ಎಲ್ಲದನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಮಸಾಲೆ ಎಲ್ಲ ಹಾಕಿದ್ನಲ್ಲ ಅದು ಹಾಕಿ ಮಿಕ್ಸ್ ಮಾಡಿ ಈ ಥರ ಒಂದು ಬೋಗಣಿಯಲ್ಲಿ ಇದು ಬರುತ್ತಲ್ಲ, ಇದೇನಪ್ಪ ಇದು ಪ್ರಸಾದ ಎಲ್ಲ ಕೊಡ್ತಿರ್ತಾರೆ, ಈ ಥರ ಎಲ್ಲ ಕೊಟ್ಟರೆ ಹುಡುಗರಿಗೆ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ. ಅದಕ್ಕೆ ಅದರಲ್ಲಿ ಹಾಕಿ ಕೊಟ್ಟೆ. ಸ್ವಲ್ಪ ಅದ್ರ ಮೇಲೆ ಕೂಡ ಸೇವ್ ಹಾಕಿದೆ, ಸ್ವಲ್ಪ ಸೇವ್ ಕೂಡ ಮಾಡಿಟ್ಕೊಂಡಿದ್ದೆ. ಈ ಥರ ಏನಾದರೂ ಸ್ನ್ಯಾಕ್ಸ್ ಮಾಡಲಿಕ್ಕೆ ದಿಢೀರಂತ ಬರುತ್ತೆ ಅಂತ ಮೊದಲೇ ಸೇವ್ ಮಾಡಿಟ್ಕೊಂಡ್ರೆ ಯಾವಾಗಾದ್ರೂ ಏನಾದರೂ ಮಾಡಿಕೊಡ್ಲಿಕ್ಕೆ ಈಸಿಯಾಗಿ ಬರುತ್ತೆ ಅಂತ ಈ ಥರ ಮಾಡಿಕೊಟ್ರೆ ಸ್ವಲ್ಪ ಚೆನ್ನಾಗಿ ತಿಂತಾಳೆ. ಅದಾದಮೇಲೆ ಸ್ವಲ್ಪ ನಾನು ಸಾಯಂಕಾಲ ವಾಕಿಂಗ್ ಕರ್ಕೊಂಡು ಹೋಗೋಣ ಅಂತ ರೆಡಿ ಮಾಡ್ಕೊಂಡೆ. ಅದು ತಿಂದಾದಮೇಲೆ ವಾಕಿಂಗ್ ಹೋದ್ವಿ. ಅವಳಿಗೂ ಸ್ವಲ್ಪ ಅಡ್ಡಾಡಿಸ್ಬೇಕಲ್ಲ, ಒಂದೇ ತಾಗೆ ಕುಂತಿರ್ತಾರೆ. ನಾವು ಡೈಲಿ ವಾಕಿಂಗ್ ಹೋಗ್ತಾ ಇರ್ತೀನಲ್ಲ, ಹಂಗೆ ಬಾರಮ್ಮ ಹೋಗೋಣ ಅಂತ ಕರ್ಕೊಂಡೋದೆ. ಅಲ್ಲಿ ಯಾರೋ ಬಂದಿದ್ದರು, ಅವ್ರು ಬಂದು ಏನು ನೋಡ್ತಾ ಇದ್ದಾಳೆ, ಏನು ಮಾಡ್ತಾ ಇದ್ದಾಳೆ ನಿನ್ನ ಮಗಳು ಅಂತ ಕೇಳಿದ್ರು. ಹೌದು, ಈಗ ಇಂಜಿನಿಯರ್ ಕಂಪ್ಲೀಟ್ ಆಗೈತೆ ಅಂದ್ರೆ, ಓ ಅಪ್ಪ ಇಂಜಿನಿಯರ್ ಕಂಪ್ಲೀಟ್ ಆಗಿ, ನಾನು 10th ಹುಡುಗಿ ಏನೋ ಅಂದ್ಕೊಂಡಿದ್ದೆ, 10th ಓದ್ತಾ ಇದ್ದಾಳೆ ಏನೋ ಅಂದ್ಕೊಂಡಿದ್ದೆ, ಇಂಜಿನಿಯರ್ ಕಂಪ್ಲೀಟ್ ಆಗೈತಾ ಅಂತ ಅಂದರು. ಅವಳಿಗೆ ಅದನ್ನು ಕಾಂಪ್ಲಿಮೆಂಟಾಗಿ ತಗೋಬೇಕು, ಏನಂತ ತಗೋಬೇಕಮ್ಮ, ನಾನು ಇನ್ನೊಂದು ಸರಿ ನಾನು ಹಿಂಗೆ ಬರೋದೇ ಇಲ್ಲ ವಾಕಿಂಗು ಎಲ್ಲ ಒಂಥರ ಕೇಳ್ತಾರೆ ಅಂತಂದ್ಲು. ಇರಲಿ ಬಿಡು, ಏನಾಗೋದಿಲ್ಲ, ಬೇರೆ ಕಾಂಪ್ಲಿಮೆಂಟಾಗಿ ತಗೋ ಅಂತ ಅಂದು ಬಂದೆ. ಇವು ನಮ್ಮದು ನಾವು ಮಂತ್ರಾಲಯಕ್ಕೆ ಹೋದರೆ ಅಕ್ಷತೆ ಕೊಡ್ತಾರಲ್ಲ, ಅವನ್ನೆಲ್ಲ ನಾನು ಸ್ವಲ್ಪ ಹಂಗೆ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೀನಿ. ಯಾವಾಗಾದರೂ ನಮ್ಗೆ ಬೇಕಾದರೆ ತಲೆ ಮೇಲೆ ಹಾಕ್ಕೊಂಡಿಕ್ಕೆ ಸ್ವಲ್ಪ ಕೊಟ್ಟಂಗೆಲ್ಲ ಕೊಟ್ಟಂಗೆಲ್ಲ ಬಂದು ಹಂಗೆ ಇಟ್ಕೊಂಡಿರ್ತೀನಿ. ಇವತ್ತು ನಮ್ಮ ಮನೆಯವ್ರು ಹೋಗಿದ್ದರು, ಅದೇ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಹೋಗಿದ್ದರು. ಅವ್ರು ಸ್ವಲ್ಪ ಅಕ್ಷತೆ ತಂದಿದ್ದರು, ಅವನು ಅದರಲ್ಲೇ ಸ್ಟೋರ್ ಮಾಡಿಟ್ಟೆ. ಮತ್ತು ನಮ್ಮ ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಹಣ್ಕಾಯಿ ಅಂತ ಮಾಡಿಸ್ಕೊಂಡು ಬರ್ತೀವಲ್ಲ ಕಾಯಿ ಮನೇಲಿ ಹೊಡಿಲಿಕ್ಕೆ, ಅದನ್ನು ಮಾಡಿಸ್ಕೊಂಡು ಬಂದಿದ್ವಿ. ಅದು ನಾನು ಬೆಳಗ್ಗೆ ಹೊತ್ತು ಫುಲ್ ಕೆಲಸ ಆಗಿರೋದ್ರಿಂದ ನನಗೆ ಬೆಳಗ್ಗೆ ಪೂಜೆ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ಎಲ್ಲ ಕಂಪ್ಲೀಟ್ ಕೆಲಸ ಆಯಿತು. ಅದಾದಮೇಲೆ ನಾನು ಸಾಯಂಕಾಲ ಪೂಜೆ ಮಾಡೋಣ ಅಂತ ಲೇಟ್ ಆದಮೇಲೆ ಮಧ್ಯಾಹ್ನ ಆದಮೇಲೆ ಪೂಜೆ ಮಾಡಿದ್ರೆ ಚೆನ್ನಾಗಿರೋದಿಲ್ಲಲ್ಲ, ಅದಕ್ಕೆ ಸಾಯಂಕಾಲ ಪೂಜೆ ಮಾಡಿದ್ರೆ ಇಲ್ಲ ಬೆಳಗ್ಗೆ ಮಾಡಬೇಕು ಇಲ್ಲ ಸಾಯಂಕಾಲ ಮಾಡಬೇಕು. ಅದಕ್ಕೆ ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ ಅಂತ ಈಗ ಸಾಯಂಕಾಲ ಪೂಜೆ ಮಾಡಿದೆ, ಆ ಕಾಯಿ ಒಡೆದೆ. ಇವತ್ತಿನ ಡೇ ಏನೋ ಚೆನ್ನಾಗಿ ಅನ್ನಿಸ್ತು, ನನಗೂ ಖುಷಿಯಾಗಿ ಅನ್ನಿಸ್ತು. ಯಾಕಂದರೆ ಮಗಳು ಬೇರೆ ಬಂದಿದ್ಲು, ಎಲ್ಲ ಏನೇನೋ ಆಗೋಯ್ತು, ಎಲ್ಲ ಚೆನ್ನಾಗಿ ಅನ್ನಿಸ್ತು. ನಿಮಗೂ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನನಗೆ ಈಗ 6,000 ಜನ ಕಂಪ್ಲೀಟ್ ಆದ್ರಲ್ಲ, ನನಗೆ ನಿಜವಾಗ್ಲೂ ಖುಷಿ ಆಗ್ತದೆ. ಆದರೆ vlog ಇನ್ನೂ ಅಷ್ಟೊಂದು ಓಡ್ತಾ ಇಲ್ಲ, ಮಿನಿ vlog ಅಷ್ಟೇ ಓಡ್ತಾ ಇದ್ದಾವೆ. ಇದನ್ನು ಕಂಪ್ಲೀಟಾಗಿ ಮಾಡಿ, ನನಗೂ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. Thank you for watching.